ಸಹನೆ ಅಂದರೆ ಮೌನವಾಗಿರುವುದಲ್ಲ. ಮೌನ ಅಂದರೆ ಎಲ್ಲವನ್ನ ಸಹಿಸಿಕೊಳ್ಳುವುದಲ್ಲ. ತಾಳ್ಮೆ ಬಲಹೀನತೆಯಲ್ಲ. ಸಹನೆ ಶರಣಾಗತಿಯಲ್ಲ. ಸಹನೆಯಿಂದಲೇ ಬಾಳು, ಕ್ರೋಧದಿಂದ ಎಲ್ಲವೂ ಹಾಳು. ಅನುಮಾನಗಳು, ಅಡಚಣೆಗಳು, ಅನ್ಯಾಯಗಳನ್ನು ಸಹಿಸಿಕೊಂಡು ನಿಭಾಯಿಸುವುದೇ ಸಹನೆ. ಪ್ರತಿ ಅಭ್ಯಾಸವು ನಮ್ಮ ಸಹನೆಯನ್ನ ಹೆಚ್ಚಿಸುತ್ತದೆ. ತಾಳ್ಮೆ ಮತ್ತು ತೊಂದರೆಗಳು ಹಾಗೂ ನೋವನ್ನು ಸ್ವೀಕರಿಸುವ ನಮ್ಮ ಮನೋಭಾವದ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಸಹನೆ ಎಂದರೆ ನಾವು ನೋವನ್ನು ನಿಗ್ರಹಿಸಲು ಬಳಸುವ ಸಾಧನವಾಗಿದೆ. ಸಹನೆಯಿಂದ ಕಾಯುವುದು ಪರಿಶುದ್ಧ ಜೀವನದ ಸಂಕೇತ. ಯಾರು ಸಹನೆಯಿಂದ ಕಾಯಬಲ್ಲರೋ ಅವರು ಜೀವನವನ್ನ ಸರಳವಾಗಿ ನಿಭಾಯಿಸಬಲ್ಲರು. ಸಹನೆಯೊಂದಿದ್ದರೆ ಸಮಯವು ಕೂಡ ಸಹಾಯ ಮಾಡುವುದು. ಸಹನೆ ಇಲ್ಲದಿದ್ದರೆ ಸಮಯ ಕೂಡ ಸಂಕಷ್ಟವನ್ನ ಸೃಷ್ಟಿ ಮಾಡುತ್ತದೆ. ಆದ್ದರಿಂದ ಜೀವನದಲ್ಲಿ ಸಹನೆ ತುಂಬಾ ಮುಖ್ಯವಾಗುತ್ತದೆ. ಸಹನೆ ಕೆಲವೊಮ್ಮೆ ಕಹಿ ಅನಿಸಬಹುದು, ಆದರೆ ಅದರ ಫಲ ಯಾವಾಗಲೂ ಸಿಹಿಯಾಗಿರುತ್ತದೆ. ಸಾಧಿಸಲು ಹೊರಟವನ ಹಾದಿ ಸುಗಮವಾಗಿರುವುದಿಲ್ಲ. ಧೃತಿಗೆಡದೆ ಸಹನೆಯಿಂದ ಸಾಗಿದರೆ ಯಶಸ್ಸನ್ನ ಸಾಧಿಸಬಹುದು. ಅನಗತ್ಯವಾದ ವಾದ ಆ ಸಂದರ್ಭವನ್ನ ಗೆಲ್ಲುತ್ತದೆ, ವ್ಯಕ್ತಿಯನ್ನ ಕಳೆದುಕೊಳ್ಳುತ್ತದೆ. ಆದರೆ ಸಹನೆ ಆ ಸಂದರ್ಭವನ್ನ ಸೋತರೂ ವ್ಯಕ್ತಿಯನ್ನ ಗೆಲ್ಲುತ್ತದೆ. ಕೋಪದಲ್ಲಿ ಒಂದು ಕ್ಷಣ ಸಹನೆಯಿಂದ ವರ್ತಿಸಿದರೆ ಅದು ದುಃಖದ 100 ದಿನಗಳಿಂದ ನಿನ್ನನ್ನ ಪಾರು ಮಾಡುತ್ತದೆ. ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತಿನಂತೆ ಇಂದು ಸಹನೆ ತಾಳ್ಮೆಯಿಂದ ಇರುವವನು ಎಂದೆಂದಿಗೂ ಮುಂದೆ ಬರುತ್ತಾನೆ, ಎತ್ತರೆತ್ತರಕ್ಕೆ ಬೆಳೆಯುತ್ತಾನೆ. ಸಹನೆಯಿಂದ ಜೀವನ ನಡೆಸುವವನಿಗೆ ಜೀವನವು ಕಷ್ಟವೆನಿಸುವುದಿಲ್ಲ. ಸಹನೆಯಿಂದ ಇರುವುದರಿಂದ ಒಳಿತಾಗುತ್ತದೆ, ಬದುಕು ಸುಂದರವಾಗಿರುತ್ತದೆ.